ರಿಪ್ಪನ್ಪೇಟೆಯ ಬಸ್ವಾಪುರದಲ್ಲಿ ಆನೆ ದಾಳಿಗೊಳಗಾಗಿ ಸಾವಿಗೀಡಾಗಿದ್ದ ರೈತ ತಿಮ್ಮಪ್ಪ ಅವರ ಮನೆಗೆ ಶಿವಮೊಗ್ಗ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಸಂಸದರಾದ BY raghavendra ಹಾಗೂ ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು ಭೇಟಿ ನೀಡಿ ನೊಂದ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ರಾಜ್ಯ ಸರ್ಕಾರ ತಕ್ಷಣ ಕುಟುಂಬದವರಿಗೆ ಪರಿಹಾರ ನೀಡಬೇಕು, ಪರಿಹಾರ ನೀಡದಿದ್ದರೆ ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಸಿದ್ದಾರೆ.
ಬಸವಾಪುರ ಗ್ರಾಮದಲ್ಲಿ ಎರಡು ದಿನ ಕೆಳಗೆ ಬೆಳಗ್ಗೆ ತಿಮ್ಮಪ್ಪ ಅಂತೇಳಿ ನಮ್ಮ ಮಡಿವಾಳ ಸಮಾಜದ ಒಬ್ಬ ಕಾರ್ಯಕರ್ತ ಆ ದರ್ಗನ್ನ ದುಂಡು ಮಾಡ್ಲಿಕ್ಕೆ ಹೋದಾಗ ಸದ್ದಿಲ್ದಂಗೆ ಬಂದಂತ ಒಂದು ಆನೆ ಮುಖಾಂತರ ತೀರ್ಕೊಂಡಿರೋದು ನಮ್ಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗೆ ಈ ಸಂದರ್ಭದಲ್ಲಿ ಮೊನ್ನೆ ನಮ್ಮ ಹಾಲಪ್ಪನವರು, ನಮ್ಮ ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರು
ಬಿ ಎಸ್ ಅರುಣ್
ವೀರೇಶ್ ಅವರು, ಅರುಣ್ ಕುಮಾರ್ ಅವರೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗಿದ್ರು. ನಮಗೆ ಚುನಾವಣಾ ಪ್ರಚಾರದಿಂದ ಆ ಒಂದು ಬಿಸಿ ಬರ್ಲಿಕ್ಕೆ ಆಗಿದ್ದಿಲ್ಲ. ನಮ್ಮ ನಮ್ಮ ಬೈಂದೂರ್ಲಿದ್ದೆ. ನಮ್ಮ ಹಾಲಪ್ಪನವರು ಕೂಡ ಬಂದು ಸಾಂತ್ವನ ಹೇಳಿ ಈಗಾಗಲೇ ಡಿ ಎಫ್ ಗೆ ಮತ್ತು ಸಿ ಸಿ ಎಫ್ ಗೆ ಏನೇನು ಹೇಳಬೇಕು, ಆದಷ್ಟು ಬೇಗ ಪರಿಹಾರ ಕೊಡಬೇಕು ಅಂತ ಈಗಾಗಲೇ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ಈಗ ಆಲ್ರೆಡಿ ಅರಣ್ಯಾಧಿಕಾರದ ಹೈಯರ್ ಅಥಾರಿಟಿ ತನಕ ಕೂಡ ಮಾತಾಡೋಂಥ ಪ್ರಯತ್ನ ಮಾಡಿ ಆದಷ್ಟು ಬೇಗ ಈ ರೀತಿಯ ಒಂದು ದುರ್ಮರಣ ಆದಾಗ ಸಡನ್ ಆಗಿ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಕೊಡೋಕ್ಕೆ ಪರಿಹಾರ ಕೊಡ್ಲಿಕ್ಕೆ ಕಾನೂನು ಅವಕಾಶ ಇದೆ. ಹಾಗೆ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕೆ ಚುನಾವಣೆ ಬೇರೆ, ರೈತರ ಕಣ್ಣೀರೇ ಬೇರೆ. ಹಾಗಾಗಿ ಆದಷ್ಟು ಬೇಗ ಸರ್ಕಾರ ಸ್ಪಂದನೆ ಮಾಡಬೇಕು. ಆ ಮೃತನ ಕುಟುಂಬಕ್ಕೆ ಬೇಗ ಪರಿಹಾರವನ್ನು ಕೊಟ್ಟು ಅವರಿಗೆ ಆ ಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಒತ್ತಾಯನ ಮಾಡ್ತೀನಿ ಸರ್.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್, ಹೊಸನಗರ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ವೀರೇಶ್ ಆಲವಳ್ಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುರೇಶ್ ಸ್ವಾಮಿರಾವ್ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಹಾಜರಿದ್ದರು.
ಕೇಳಿದೆ ಹೆಂಗೆ ಆನೆ ಅಟ್ಯಾಕ್ಗಳು ಹೆಂಗೆ ಹೆಂಗ ಹೆಂಗಾಗತ್ತೆ ಇದು ಅಂತ ಕೇಳ್ತಾ ಇದ್ದೆ ನಾನು. ಹ್ಮ್ ಬೈಂದೂರ್ಲ ಅದೇ ಅವತ್ತು ಕರೆಕ್ಟ್.
ಬೈಂದೂರಲ್ಲಿ ಲೇಟ್ ಆಯ್ತು ನಿಮಗೆ, ವಾಪಸ್ ಬರೋದು ಹಂಗಾದ್ರೆ.
ಅದು ಒಂಟಿ ಬೇರೆ, ಅದು ಹ್ಮ್ ಅದು ಗುಂಪಿಂದ ಬೇರೆ ಆಗಿ ಬಂದು.
ಒಂದೇ ಆನೆ ಗುಂಪಿನ ಚೆದ್ರು ಬಿಟ್ಟೈತೆ.
ಹ್ಮ್.
ಸರ್ ಈ ಕಡೆ.